ಜಸ್ಟ್ ಕನ್ನಡ ಅಂದರೆ ಆನ್ಲೈನ್ ಪೇಪರ್. ಅದು ಆನ್ಲೈನ್ ಪೇಪರ್ ಏನಾಗಿದೆ, ಆನ್ಲೈನ್ ಮೀಡಿಯಾ. ಆನ್ಲೈನ್ ಮೀಡಿಯಾದಲ್ಲಿ ಏನಾಗಿದೆ, ಕ್ಷಣ ಕ್ಷಣದ ಮಾಹಿತಿಗಳನ್ನು ಸದ್ಯ ತಕ್ಷಣದ ತಿಳ್ಕೊಳ್ಳೋಕ್ಕೆ ಇದಾಗ್ತಾ ಇದೆ. ಬಟ್ ಕೆಲವು ಮಾಧ್ಯಮಗಳಿಗೆ ಇದೇ ಒಂದು ಸುದ್ದಿ ಮೂಲ ಆಗಿದೆ.
ಸರ್, ಇದು ಬಹಳ ಒಳ್ಳೆಯ ಕೆಲಸ ಸರ್. ಪ್ರತಿಯೊಬ್ಬರಿಗೂ ಕೂಡ ವಿಷಯವನ್ನು ಮುಟ್ಟಿಸುವಂಥ ಒಂದು ಕೆಲಸವನ್ನು ಮಾಡ್ತಿದೆ ಜಸ್ಟ್ ಕನ್ನಡ. ಇದು ಭಾಳ ಒಳ್ಳೆಯ ಕೆಲಸ. ಇದರಲ್ಲಿ ಎಲ್ಲಿ ಕೂತ್ಕೊತೀವಿ ಅಲ್ಲಿ ನೋಡುವಂಥ ಒಂದು ಕೆಲಸ ಆಗಿದೆ. ಅದರಿಂದ ತುಂಬ ಒಳ್ಳೆಯ ಕೆಲಸ ಮಾಡ್ತಿದೆ ಜಸ್ಟ್ ಕನ್ನಡ. ಮಹೇಶ್ ಏನಿದ್ದಾರೆ, ನಮ್ಮ ಕೊಳ್ಳೇಗಾಲ ಮಹೇಶ್ ಆ್ಯಂಡ್ ಟೀಮು ಎಲ್ಲರೂ ಕೂಡ ಎಲ್ಲ ಮಾಧ್ಯಮಗಳಿಗಿಂತ ಫಾಸ್ಟಾಗಿ ವಿಷಯವನ್ನು ಮುಟ್ಟಿಸ್ತಾರೆ. ನಮ್ಮ ವೆಂಕಟೇಶ್ ಸರ್ ಹೇಳ್ದಂಗೆ ಇದರಿಂದ ಕೆಲವರು ಬೇರೆ ಕಡೆ ಮಾಹಿತಿಯನ್ನು ಕಲೆಕ್ಟ್ ಮಾಡ್ಕೊಂಡು ಅಂತ ಒಂದು ಕೆಲಸ ಆಗಿದೆ. ಅದಕ್ಕೆ ಜಸ್ಟ್ ಕನ್ನಡ ಮತ್ತು ಆ ಒಂದು ಟೀಮ್ ಏನಿದೆ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. 13 ವರ್ಷ ಅಲ್ಲ, 100 ವರ್ಷಗಳ ಕಾಲ ಈ ಜಸ್ಟ್ ಕನ್ನಡ ಚೆನ್ನಾಗಿ ಬೆಳೀಲಿ ಅಂತ ಈ ಸಂದರ್ಭದಲ್ಲಿ ನಾನು ಆಶಿಸ್ತೀನಿ.
ಈ ಜಸ್ಟ್ ಕನ್ನಡ ಪ್ರಾರಂಭ ಮಾಡಿದ್ದ ದಿವಸದಿಂದ ನನಗೆ ಗೊತ್ತು. ಆದರೆ ಹೈಯೆಸ್ಟು ಸರ್ಕ್ಯುಲೇಟ್ ಆಗಿರೋದು, ಹೈಯೆಸ್ಟು ಜನಪ್ರಿಯ ಆಗಿರೋದು ಯಾಕೆ ಅಂತಂದರೆ, ಇವಾಗ ಪ್ರೊಫೆಸರ್ ರಂಗಪ್ಪ ಅವರು ಹೇಳಿದ್ರಲ್ಲ, 5 ನಿಮಿಷಕ್ಕೆ ನ್ಯೂಸ್ ಬರುತ್ತೆ ಅಂತ ಅಂದ್ಬಿಟ್ಟು. ಅದೇ ರೀತಿ ಜಸ್ಟ್ ಕನ್ನಡನ ಮೈಸೂರು DC follow ಮಾಡ್ತಾಯಿದ್ರು. ಮತ್ತು ಮಹೇಶ್ ನನ್ನ ಸ್ನೇಹಿತನೇ ಅಲ್ಲ, ಅವ್ನಿಗೆ ಒಳ್ಳೇದಾಗುತ್ತೆ, ಒಳ್ಳೇದಾಗಬೇಕು.
ಒಳ್ಳೆಯ ಪ್ರಯತ್ನ ಪಡ್ತಾ ಇದ್ದಾರೆ. ಈ ಎಲೆಕ್ಟ್ರಾನಿಕ್ ಮೀಡಿಯಾ ಅಂತ ಹೇಳೋದು ತುಂಬ ವೇಗವಾಗಿ ಮುಟ್ಟುವಂಥ ಒಂದು ಸುದ್ದಿ ಮಾಧ್ಯಮ. ಸೊ ನಾನು 13 ವರ್ಷದಿಂದ ನಾನು ಫಾಲೋ ಮಾಡ್ತಾಯಿದ್ದೇನೆ. ಆ ಟಿವಿನಲ್ಲಿ ಬರೋಕ್ಕೆ ಮೊದಲೇ ಈ ಸುದ್ದಿ ಅವರಲ್ಲಿ ಬಂದಿರುತ್ತೆ. ಸೊ ಹಾಗಾಗಿ ಇನ್ನು ಮುಂದೆ ಹೀಗೆ ಮುಂದುವರಿಲಿ ಅಂಥೇಳಿ ಅವರಿಗೆ ಈ ಸಂದರ್ಭದಲ್ಲಿ ಶುಭ ಹಾರೈಸಿ, ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತೇಳಿ ಹಾರೈಸ್ತಾ ಇದ್ದೇನೆ. ನಾನು ನಾಣಯ್ಯ ಅಂತೇಳಿ, ಪ್ರೊಫೆಸರ್ ನಾಣಯ್ಯ, ರಿಟೈರ್ಡ್ ಆಗಿದ್ದೇನೆ. ಸೊ ಇಲ್ಲೇ ಮೈಸೂರು ಯೂನಿವರ್ಸಿಟಿನಲ್ಲಿ ವಾಸವಾಗಿದ್ದೇನೆ.
ಜಸ್ಟ್ ಕನ್ನಡ ಓಪನ್ ಆಗಿ ಅಲ್ಲಿ 13 ವರ್ಷ ಆಗಿದೆ. 13 ವರ್ಷದಿಂದ ಹೊಸ ಹೊಸ ಇದನ್ನು ನ್ಯೂಸ್ಗಳನ್ನ ಕೊಡ್ತಾಯಿದೆ.
ಈಗ ಮಾಧ್ಯಮ ಕ್ಷೇತ್ರದಲ್ಲಿ ಬದಲಾದ ಒಂದು ಪರಿಸ್ಥಿತಿಯಲ್ಲಿ ಡಿಜಿಟಲ್ ಮೀಡಿಯಾ ಅತ್ಯಂತ ವೇಗವಾಗಿ ಜನಸಾಮಾನ್ಯರನ್ನು ತಲುಪ್ತಾ ಇದೆ. ಪ್ರಿಂಟಿಂಗ್ ಮೀಡಿಯಾಕ್ಕಿಂತ, ಆಮೇಲೆ ಮನೇಲಿ ಕೂತ್ಕೊಂಡು ಇನ್ನೇನೋ ಒಂದು ಟಿವಿಯಲ್ಲೋ ಇನ್ಯಾವುದರಲ್ಲೋ ನ್ಯೂಸ್ ನೋಡೋದಕ್ಕಿಂತ ಎಲ್ಲರ ಕೈಯಲ್ಲೂ ಮೊಬೈಲ್ ಇರೋದ್ರಿಂದ ಕ್ಷಣ ಕ್ಷಣಕ್ಕೂ ಸುದ್ದಿಯನ್ನು ಒಬ್ಬ ಓದುಗ ಬಯಸ್ತಾನೆ. ಆ ನಿಟ್ಟಿನಲ್ಲಿ ಸ್ನೇಹಿತ ಕೊಳ್ಳೇಗಾಲ ಮಹೇಶ್ ಜಸ್ಟ್ ಕನ್ನಡ ಕಳೆದ ಹಲವಾರು ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ಒಂದು ಸುಸಜ್ಜಿತವಾದ ಒಂದು ಕಚೇರಿಯನ್ನು ಓಪನ್ ಮಾಡಿ ಜನರಿಗೆ ಸುದ್ದಿಯನ್ನು ತಲುಪಿಸೋ ನಿಟ್ಟಿನಲ್ಲಿ ಒಳ್ಳೆಯ ಕೆಲಸ ಮಾಡ್ತಾಯಿದ್ದಾರೆ. ಅವರಿಗೆ ಶುಭ ಆಗಲಿ ಅಂತ ಶುಭ ಹಾರೈಸ್ತೀನಿ.
ಜಸ್ಟ್ ಕನ್ನಡ ಆನ್ಲೈನ್ ಮೀಡಿಯಾದ ನಾವು ನೋಡಿದಾಗೆ ಪ್ರಪ್ರಥಮವಾಗಿ ಡಿಜಿಟಲ್ ಮುಖಾಂತರ ಕ್ಷಣ ಕ್ಷಣಕ್ಕೂ ನ್ಯೂಸ್ ಕೊಡ್ತಾ ಬರುವಂಥ ಒಂದು ನಾವು ನೋಡ್ದಂಗೆ ಇರುವಂಥ ಏಕೈಕ ಒಂದು ಮಾಧ್ಯಮ ಅಂದರೆ ಅದು ಜಸ್ಟ್ ಕನ್ನಡ. ಕಳೆದ 13 ವರ್ಷದಿಂದ ನಿರಂತರವಾಗಿ ಮೈಸೂರಲ್ಲಿ ಯಾವುದೇ ವಿಷಯ ಆಗಿರ್ಬೋದು ಮತ್ತು ಇಡೀ ರಾಜ್ಯದ್ದು ಮತ್ತು ಇಡೀ ದೇಶದ್ದು ಸುದ್ದಿ ಗೊತ್ತಾದ ತಕ್ಷಣ ನಾವೆಲ್ಲರೂ ನೋಡಬೇಕು ಅನ್ನೋದಾದರೆ ಫಸ್ಟು ನೋಡೋದು ಜಸ್ಟ್ ಕನ್ನಡ. ಈ ಜಸ್ಟ್ ಕನ್ನಡ ನಿರಂತರವಾಗಿ ಬರ್ತಾ ಇದೆ, ಇನ್ನು ಮುಂದೆ ಚೆನ್ನಾಗಿ ಬರಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಶುಭ ಹಾರೈಕೆಗಳನ್ನ ಹೇಳ್ತೀನಿ.
ಮೊದಲು ಈ ಮೈಸೂರಲ್ಲೇ ಹುಟ್ಟಿ ಬೆಳೆದಂಥ ಈ ಜಸ್ಟ್ ಕನ್ನಡಗೆ ಶುಭವಾಗಲಿ. ಈ ಜಸ್ಟ್ ಕನ್ನಡ ಅಂದರೆ ಬರೀ ಸುದ್ದಿ ಮಾತ್ರ ಅಲ್ಲ, ಈ ಮೈಸೂರಿನ ಅವಿಭಾಜ್ಯ ಅಂಗ ಆಗಿರೋ ಆಹಾರ ಪದಾರ್ಥಗಳು ಮತ್ತು ನಮ್ಮಂಥ ಭೋಜನ ಪ್ರಿಯರಿಗೆ ರುಚಿಕರವಾದ ಆಹಾರಗಳು ಅದು, ಮತ್ತು ಇಲ್ಲಿ ಸಾಂಸ್ಕೃತಿಕ ನಗರದಲ್ಲಿ ಸಾಂಸ್ಕೃತಿಕ ಅಂಗವಾಗಿ ಏನೇನು ನಡೆಯುತ್ತೆ ಅದನ್ನೆಲ್ಲನೂ ಕೂಡ ಕವರೇಜ್ ಮಾಡ್ತಾರೆ. ಇದು ಬೇರೆ ಯಾವ ಇದರಲ್ಲೂ ಬರೋದಿಲ್ಲ, ನಮ್ಮ ಜಸ್ಟ್ ಕನ್ನಡದಲ್ಲಿ ಮಾತ್ರ. ಅದಕ್ಕೆ ನಾನು ಇದರ ಪಕ್ಕಾ ಅಭಿಮಾನಿ.
3 ವರ್ಷದ ಹಿಂದೆ ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ ಅಥವಾ what we call online platform ಅನ್ನೋದು ಇಷ್ಟು ಫೇಮಸ್ ಇರಲಿಲ್ಲ, ಆಗ್ತಾನೆ ಅದು ಬಡಿಂಗ್ ಅದು. ಆಗ 13 ಇಯರ್ಸ್ ಬ್ಯಾಕ್, 13 ವರ್ಷದಿಂದನೇ ಮಹೇಶ್ ನ್ಯೂಸ್ ಪೋರ್ಟಲ್ ಇರುತ್ತೆ ಮತ್ತು ನಾವು ವಾಟ್ಸಪ್ ಮೂಲಕನೂ ಸುದ್ದಿ ಕೊಡಬಹುದು ಅನ್ನೋದನ್ನು ತೋರಿಸಿದರು. ಅದು it's like visionary. ಈಗ ನಾವು 2 ವರ್ಷದಿಂದ ನಾವು ವಾಟ್ಸಪ್ಪಲ್ಲಿ ಕಮ್ಯುನಿಟಿ ಸರ್ವೀಸನ್ನು ನೋಡ್ತೀವಿ ಅಥವಾ ಪೋರ್ಟಲ್ ನೋಡ್ತೀವಿ, ಭಾಳಷ್ಟು ಪೋರ್ಟಲ್ ನೋಡ್ತೀವಿ. ಒಂದು ಮೈಸೂರಂಥ ಸಣ್ಣ ನಗರದಲ್ಲಿ ಮೈಸೂರು ಬೇಸ್ಡಾಗಿ JK just Kannada ಶುರು ಮಾಡಿ, ಜಸ್ಟ್ ಕನ್ನಡವನ್ನು ಶುರು ಮಾಡಿ ಮೈಸೂರಿನ ಸಮಗ್ರ ಸುದ್ದಿಗಳನ್ನು ಭಾಳ ಅನ್ಬಯಾಸ್ಡಾಗಿ ಏನು ಸುದ್ದಿ ಆಗುತ್ತೆ ಅದನ್ನು ಕೊಡ್ತಾ ಭಾಳ ಪ್ರೊಫೆಷನಲ್ಲಾಗಿ ಮಹೇಶ್ ಇದನ್ನು ನಡ್ಸ್ಕೊಂಬಂದಿದ್ದಾರೆ.
ಗೆಳೆಯ ಕೊಳ್ಳೇಗಾಲ ಮಹೇಶ್ ಅವರು ಡಿಜಿಟಲ್ ಕ್ಷೇತ್ರದಲ್ಲಿ ಬಹಳ ಅಪೂರ್ವವಾದಂತಹ ಸಾಧನೆಯನ್ನು ಮಾಡಿದ್ದಾರೆ. ಜಸ್ಟ್ ಕನ್ನಡ 13 ವರ್ಷವನ್ನು ಪೂರೈಸಿ 14ನೇ ವರ್ಷದಲ್ಲಿ ಮುನ್ನಡೀತಾ ಇದೆ. ಗೆಳೆಯರಿಗೆ ಶುಭವಾಗಲಿ ಅಂತ ಹಾರೈಸ್ತೀನಿ.
ಜಸ್ಟ್ ಕನ್ನಡ ಅಂದರೆ ನನ್ನ ಮನ್ಸಿಗೆ ಫಸ್ಟ್ ಬರೋದು ನಿಜವಾದ ಸುದ್ದಿ. ಅವ್ರಿಗೆ ಏನು ಅನ್ಸುತ್ತೆ ಅಂತ ಹೇಳಲ್ಲ, ಸುದ್ದಿ ಏನಿದೆ ಅದು ಮಾತ್ರ ಹೇಳ್ತಾರೆ. ಈಗಿನ ಪರಿಸ್ಥಿತಿಲಿ ಅದು ತುಂಬ ರೇರು ಪತ್ರಿಕೋದ್ಯಮದಲ್ಲಿ. ಅದೊಂದು ಯೂನಿಕ್ ಪಾಯಿಂಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೂ 13 ವರ್ಷ ಕಂಪ್ಲೀಟ್ ಮಾಡಿ 14ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ. ಸೊ ಅವರಿಗೆ ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ.
ಭಾಳ ಸಂತೋಷದ ವಿಚಾರ. ನನ್ನ ಸ್ನೇಹಿತ ಕೊಳ್ಳೇಗಾಲ ಮಹೇಶ್ ಈ ಕನ್ಸರ್ವೇಟಿವ್ ಪತ್ರಿಕೋದ್ಯಮ ಪೇಪರನ್ನು ಬಿಟ್ಟು ಒಂದು ನ್ಯೂಸ್ ಪೋರ್ಟಲ್ನ ಸ್ಟಾರ್ಟ್ ಮಾಡಿ, ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ಸ್ಟಾರ್ಟ್ ಮಾಡಿ ಅದನ್ನು ಭಾಳ ಸಕ್ಸಸ್ಫುಲ್ಲಾಗಿ ನಡೆಸಿ ಇವತ್ತು 13 ವರ್ಷಗಳ ಕಾಲ ನಡೆಸಿದ್ದಾರೆ. ಇನ್ನಷ್ಟು ಒಳ್ಳೆಯ ಕೆಲಸ ಮಾಡಲಿ ಸ್ನೇಹಿತ, ಇನ್ನಷ್ಟು ಆವಿಷ್ಕಾರಗಳಿಗೆ ಅವಕಾಶ ಕೊಟ್ಟು ಇಂಥ ಒಂದು ಕಚೇರಿನ ಇವತ್ತು ಉದ್ಘಾಟನೆ ಮಾಡಿರೋದು ನನಗೆ ಭಾಳ ಸಂತೋಷ ಆಗ್ತಾಯಿದೆ. ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ. ಪತ್ರಿಕೋದ್ಯಮದಲ್ಲಿ ಏನು ಮೊದಲನೇ ತಲೆಮಾರಿನ ಅಕ್ಷರಸ್ಥರು ಯಾರಿದ್ದಾರೆ ಅಂಥವ್ರು ಅಂಥ ವಿದ್ಯಾರ್ಥಿಗಳನ್ನ ಕರ್ಕೊಂಬಂದು ಇನ್ನಷ್ಟು ಜನ ಟ್ರೈನ್ ಮಾಡಿ ಈ ಥರದ ಪೋರ್ಟಲ್ ಕರ್ನಾಟಕದಲ್ಲಿ ಜಾಸ್ತಿ ಆಗಲಿ ಅಂತ ನಾನು ಬಯಸ್ತಾ ಇದ್ದೇನೆ. All the best Mahesh brother, thank you.
ಈ ಚಾನಲ್ ಇನ್ನೂ ಹೆಚ್ಚು ಹೆಚ್ಚು ಚೆನ್ನಾಗಿ ಬೆಳೀಲಿ. ಮತ್ತು ಭಾಳಷ್ಟು ಕೆಲಸಗಳು ಮೀಡಿಯಾದಿಂದ ಆಗಬೇಕಾಗಿದೆ. ಅದನ್ನು ಒಂದು ಪರಿಣಾಮಕಾರಿಯಾಗಿ ಕೆಲಸ ಮಾಡಬೇಕಂದ್ರೆ ಈ ಜಸ್ಟ್ ಕನ್ನಡ ಕೆಲಸ ಅದು ಇನ್ನೊಂದಷ್ಟು ಒಳ್ಳೆ ಕೆಲಸಗಳನ್ನೇ ಈ ಮಾಧ್ಯಮದ ಮೂಲಕ ಮಾಡಲಿಕ್ಕೆ ಅವರು ಮುಂದಾಗಲಿ. ಅವ್ರ ಜೊತೆ ನಾವು ಯಾವಾಗಲೂ ಸದಾ ಇರ್ತೀವಿ ಅಂತೇಳಿ ನಾನು ಆಶಯವನ್ನು ವ್ಯಕ್ತಪಡಿಸಿ ಅದಕ್ಕೆ ಶುಭ ಕೋರ್ತೇನೆ. Thank you.
ಇವತ್ತಿನ ಸಂದರ್ಭದಲ್ಲಿ ಈ ಒಂದು ಆನ್ಲೈನ್ ಸುದ್ದಿಯನ್ನು ಭಾಳ ಸಮರ್ಪಕವಾಗಿ ಜನರಿಗೆ ತಲುಪಿಸೋ ನಿಟ್ಟಿನಲ್ಲಿ ಒಳ್ಳೆಯ ಕೆಲಸವನ್ನು ಜಸ್ಟ್ ಕನ್ನಡ ತಂಡ ಮಾಡ್ತಾಯಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆಯ ಕೆಲಸಗಳನ್ನು ಮಾಡಲಿ ಅಂತ ಹಾರೈಸ್ತಾ ಅವರಿಗೆ ನಾನು ಈ ಸಂದರ್ಭದಲ್ಲಿ ಶುಭ ಹಾರೈಸೋಕ್ಕೆ ಇಷ್ಟಪಡ್ತೇನೆ.
JK ಇವತ್ತು ಭಾಳ ಹೆಮ್ಮರವಾಗಿ ಬೆಳೆದಿರ್ತಕ್ಕಂಥದ್ದು ನಿಜಕ್ಕೂ ನಮಗೆ ಖುಷಿಯಾಗ್ತಾ ಇದೆ. ಸುಮಾರು 13 ವಸಂತಗಳಿಗೆ ಕಾರಣ ಆಗಿರ್ತಕ್ಕಂಥ JK ಸಂಸ್ಥೆ ಒಟ್ಟು ಸೋಷಿಯಲ್ ಮೀಡಿಯಾಗಳಿಗೆ ಒಂದು ಒಳ್ಳೆ ಮಾರ್ಗದರ್ಶನ ಮಾಡ್ತಿರ್ತಕ್ಕಂಥ ಸಂಸ್ಥೆಯಾಗಿ ರೂಪಿತಗೊಂಡಿದೆ. ಒಂದು ಸೋಷಿಯಲ್ ಮೀಡಿಯಾ ಹೇಗೆ ಕೆಲಸ ಮಾಡಬೇಕು, ಅದು ಹೇಗಿರಬೇಕು, ಅದರ ಜವಾಬ್ದಾರಿ ಎಂಥದ್ದು, ಅದರ ಹೊಣೆಗಾರಿಕೆ ಎಂಥದ್ದು ಅನ್ನುವಂಥದ್ದನ್ನು ನಮ್ಮೆಲ್ಲರಿಗೂ, ನಮ್ಮ ಎಲ್ಲ ಮಾಧ್ಯಮದವ್ರಿಗೆ ಒಂದು ಖುಷಿ ತರತಕ್ಕಂಥ ವಿಚಾರ. ಕೊಳ್ಳೇಗಾಲ ಮಹೇಶ್ ಅವ್ರಿಗೆ ಮತ್ತೊಮ್ಮೆ ಶುಭಾಶಯಗಳನ್ನ ಕೋರ್ತಾ ವಂದನೆಗಳು.
ಏನಿವತ್ತು 13 ವರ್ಷ ಜಸ್ಟ್ ಕನ್ನಡದ.